ಎಲ್ಲರಿಗೂ ನಮಸ್ಕಾರ, ಕನ್ನಡ ಟಾಕ್ಸ್ಗೆ ಸ್ವಾಗತ. ಅಘೋರಿಗಳು ಸತ್ತರೆ ಅವರ ಶವವನ್ನು ಏನು ಮಾಡುತ್ತಾರೆ ಗೊತ್ತಾ? ಇದು ವಿಸ್ಮಯ ಲೋಕದ ವಿಚಿತ್ರ ಸತ್ಯ. ಇದೇ ತರ ಸುದ್ದಿಗಾಗಿ ಕನ್ನಡ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಘೋರಿಗಳು ಯಾವುದೇ ಸ್ಥಳದಲ್ಲಿ ಒಂದೇ ಕಡೆ ಉಳಿಯುವುದಿಲ್ಲ. ಅವರು ದೀರ್ಘಕಾಲ ಉಳಿಯುವ ಏಕೈಕ ನಗರ ವಾರಣಾಸಿ ಅಥವಾ ಕಾಶಿ. ಏಕೆಂದರೆ ಈ ನಗರದಲ್ಲಿ ಅಘೋರಿಗಳ ದೇವಾಲಯವಿದೆ. ಈ ದೇವಾಲಯದಲ್ಲಿ ಗಾಂಜಾ ಮತ್ತು ಮದ್ಯವನ್ನು ನೀಡಲಾಗುತ್ತದೆ. ಅಘೋರಿಗಳು ಶಿವ ಮತ್ತು ಮೃತದೇಹಗಳನ್ನು ಪೂಜಿಸುತ್ತಾರೆ. ಶಿವನ ಐದು ರೂಪಗಳಲ್ಲಿ ಒಂದು ಅಘೋರ ಎಂದು ಸಹ ನಂಬಲಾಗಿದೆ. ಅಘೋರಿ ಸತ್ತಾಗ ಅವರ ಅಂತಿಮ ವಿಧಿಗಳನ್ನು ನಡೆಸಲಾಗುವುದಿಲ್ಲ. ಅಂದರೆ ಹೂಳುವುದು ಹಾಗೂ ಸುಡುವುದು ಮಾಡುವುದಿಲ್ಲ. ಬದಲಾಗಿ ಅವರ ದೇಹವನ್ನು ಗಂಗೆಯಲ್ಲಿ ಮುಳುಗಿಸಲಾಗುತ್ತದೆ. ದೇಹವನ್ನು ಗಂಗಾ ನದಿಯಲ್ಲಿ ಮುಳುಗಿಸುವುದರ ಹಿಂದಿನ ಕಾರಣ ಅದು ಅವರ ಎಲ್ಲ ಪಾಪಗಳನ್ನು ತೊಳೆಯುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸಾಮಾನ್ಯ ಜನರಿಗೆ ವಿಚಿತ್ರವಾಗಿ ಮತ್ತು ಭಯಾನಕವಾಗಿ ತೋರುವ ವಿಷಯಗಳು ಅಘೋರಿಗಳ ಜೀವನ ಮತ್ತು ಸಾಧನದ ಒಂದು ಭಾಗವಾಗಿದೆ. ಇದೇ ಥರ ಸುದ್ದಿಗಾಗಿ ಕನ್ನಡ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.